ಪರಮಾರ್ಥ ಸಾಧನೆಯಲ್ಲಿ ಪ್ರಾಮಾಣಿಕವಾಗಿರಬೇಕಿತ್ತು. ಅಂಥದ್ದು ಅಲ್ಲಿ ನಾಟಕ ಮಾಡ್ಲಕ್ಕ, ಸಂಸಾರದಲ್ಲಿ ನಾಟಕ ಮಾಡಬೇಕಿತ್ತು, ಅಂತಲ್ಲಿ ಪ್ರಾಮಾಣಿಕವಾಗಿ ಮಾಡ್ಲಿಕ್ಕತ್ತದ. ಎಲ್ಲಾ ಆಕ್ಟಿವಿಟೀಸ್ ಚಟುವಟಿಕೆ ಹಿಂಗಿತ್ತು ಅಂತಂದ್ರೆ ಇದು ಹೆಂಗ ಮೋಕ್ಷಕ್ಕೆ ಹೋಗ್ತದ? ಇದು ಮೋಕ್ಷಕ್ಕೆ ಹೋಗೋ ಪದ್ಧತಿ ಈ ರೀತಿ ಇದ್ರೆ ನನ್ನ ಬದುಕು ಇದು ಹೆಂಗ ಮೋಕ್ಷಕ್ಕೆ ಹೋಗ್ತದ, ನನ್ನ ಜನ್ಮ ಹೆಂಗ್ ಸಾರ್ಥಕ ಆಗ್ತದ ಅನ್ನಂಗಾಗಿ ಈ ಮೂರು ಜನ ಪುತ್ರರು ಏನ್ ಮಾಡ್ತಾರಪ್ಪ ಅಂದ್ರೆ 112ನೇ ದೋಹ, ಇದು ವಿಷಯಾಂಕ, ನಾಲ್ಕನೇ ತರಂಗನೇ ಉತ್ತಮ ಅಧಿಕಾರಿ ಉಪದೇಶ 112ನೇ ವಿಷಯಾಂಕ, 14ನೇ ದೋಹ. ಈ 12ನೇ ವಿಷಯಾಂಕದೊಳಗೆ ಏನ್ ಬರ್ತದಪ್ಪ ಅಂದ್ರೆ ಮೂವರು ಪುತ್ರರಿಂದ ಗೃಹತ್ಯಾಗ ಮತ್ತು ಗುರುದರ್ಶನ. ಇದು ಬಹಳ ಮುಖ್ಯವಾದಂತ ಒಂದು ಘಟ್ಟ. ಗುರುವಿನ ದರ್ಶನ ಆಗ್ಬೇಕು, ಗೃಹತ್ಯಾಗ ಆಗ್ಬೇಕು. ಬರೀ ಗೃಹತ್ಯಾಗ ಮಾಡಿ ಎಲ್ಲೆಲ್ಲರೇ ಅಡ್ಡಾಡಿದ್ರಲ್ಲ, ಈ ಗೃಹತ್ಯಾಗ ಎದಕ್ ಮಾಡ್ಬೇಕು ಅಂತಂದ್ರೆ ಗುರು ದರ್ಶನ ಮಾಡ್ಕೊಳ್ಳೋದಕ್ಕೆ ಗೃಹತ್ಯಾಗ ಮಾಡ್ಬೇಕು. ಎಲ್ಲರ ಕಾಶಿಯಾಗ ಹೋಗಿ ಸಾಯ್ಲಕ್ಕ ಕಾಶಾನ ಮಣ್ಣು ಒಯ್ದು ರಾಮೇಶ್ವರದಾಗ ಹಾಕಿ ಬರ್ಬೇಕತ್ತ, ರಾಮೇಶ್ವರದಾಗ ಮಣ್ಣು ತಂದು ಕಾಶ್ಯಾಗ ಹಾಕ್ಬೇಕತ್ತ. ಅಟೆಲ್ಲ ಹಾಕಿಕೆ ಏನಾಯ್ತು, ಮತ್ತ ಹೆಂಗಿರ್ಬೇಕು ಹಂಗೆ ಇರ್ತದ, ಏನಾದ್ರು ವ್ಯತ್ಯಾಸ ಆಗ್ತದ ಅಲ್ಲಿ. ಗುರುವಿನ ಬಳಿ ಕುಳಿತು ಜ್ಞಾನದ ಶ್ರವಣ ಮಾಡಿದ್ರ ಎಲ್ಲಿ ಹೋಗೋದ್ ಬೇಡ ಬರೋದ್ ಬೇಡ, ಇದ್ದಲ್ಲೇ ಪರಿವರ್ತನೆ ಆಗ್ತದ. ಶುದ್ಧ ಬ್ರಹ್ಮ ಸ್ವರೂಪ ಸಾಧನೆ ಇದ್ದಲ್ಲೇ ಆಗ್ತದ. ಎಲ್ಲಿದಾರ ಹೋಗಿ ಏನೇನಾರು ಹೇಳ್ತಾರ ಯಾರ್ಯಾರು ಅದನ್ನೆಲ್ಲ ಮಾಡ್ಕೊತ ಏನೇನು ಉಪಯೋಗ ಇಲ್ಲ, ಉಪಯೋಗ ಇಲ್ಲದ ಕೆಲಸಗಳು ತಿಳಿಗೇಡಿಗಳ ಸಲುವಾಗಿ. ಯಾರಿಗೆ ಬ್ರಹ್ಮಜ್ಞಾನದ ಗಂಧ ಗೊತ್ತಾಗಂಗಿಲ್ಲ, ತಲೆಯಾಗ ಹೋಗಂಗಿಲ್ಲ, ಅಂತವ್ರ ಸಲುವಾಗಿ ಇಂಥ ಕೆಲಸಗಳು ಹಚ್ಚಿರ್ತಾರ. ಈ ಮೂವರು ಉದ್ದೇಶ ಏನು? ಗೃಹತ್ಯಾಗ ಮಾಡೋದ್ರ ಉದ್ದೇಶ ಏನಿರ್ಬೇಕು? ಗುರುದರ್ಶನ ಒಂದೇ ಉದ್ದೇಶ, ಬೇರೆ ಯಾವ ಉದ್ದೇಶಕ್ಕೂ ಗೃಹತ್ಯಾಗ ಮಾಡಬಾರ್ದು. ಯಾಕೆ ತ್ಯಾಗ ಮಾಡ್ಬೇಕು ಗೃಹತ್ಯಾಗ? ಒಬ್ಬ ಚಲೋ ಗುರು ಇದ್ದನಂತಂದ್ರೆ ಅವನ ಹತ್ರ ಇದ್ದು ಸಾಧನೆ ಮಾಡೋಣ ಅಂತ ಗುರು ದರ್ಶನಕ್ಕಾಗಿ ಗೃಹತ್ಯಾಗ ಮಾಡಬೇಕು. ಗೃಹತ್ಯಾಗ ಮಾಡಬೇಡ್ರಿ, ಸುಮ್ಮ ಒಂದ್ ಸಾರಿ ಬಂದು ಹೋರಿ ಅಂದ್ರೆ ಒಂದು ನೊಣ ಸಹಿತ ಬರ್ಲಿಲ್ಲ ಫೆಬ್ರವರಿ ತಿಂಗಳದಾಗ. ನಿಮ್ದೆಂತ ಬುದ್ಧಿ ಲೆಕ್ಕಕ್ರೆ, ಬರ್ಬೇಕನ್ನೋದು ಇಲ್ಲ, ನೋಡ್ಬೇಕನ್ನೋದು ಇಲ್ಲ. ಮಾರ್ಚಿನೊಳಗೆ ಅಂತೂ ಬರ್ತೀರಿ ಅಂತ ಅನ್ಕೊಂಡಿನಿ, ನೀವು ಬರ್ಲಿಲ್ಲ ಅಂದ್ರೆ ಪಾಠನೇ ಬಂದ್ ಮಾಡ್ಬಿಡ್ತೀನಿ ನಾನು.
ಫಸ್ಟ್ ಸ್ಯಾಟರ್ಡೆ ಸ್ವಲ್ಪ ಮೊದಲೇ ಫೋನ್ ಮಾಡ್ರಿ, ಏನದ ಏನು ಶನಿವಾರ ಐತಾರ, ಶುಕ್ರವಾರ ಗುರುವಾರ ಏನಾರ ಒಂದು ಫೋನ್ ಮಾಡಿ ಹೇಳ್ಬೇಕು. ನಾನು ಫ್ರೀ ಇರ್ಬೇಕಲ್ಲ, ಹೇಳ್ಬೇಕು. ಫಸ್ಟ್ ಸ್ಯಾಟರ್ಡೆ ತಪ್ಪಿದ್ರೆ third Saturday, third Sunday, first Saturday first Sunday, third Saturday third Sunday, 2 ವಾರ ಪ್ರತಿ ತಿಂಗಳ ಇಬ್ಬರಿಗೆ ಬರ್ಲಾಕ ಅವಕಾಶ ಅದ. ಇಬ್ಬರು ಇಲ್ಲ ಅಂದ್ರೆ ಒಬ್ಬರೇ ಪ್ರತಿ ತಿಂಗಳ ಬರ್ಲೇಬೇಕು, ಅದು ಕಡ್ಡಾಯ. ಅದ್ ಹೆಂಗ್ ಮಾಡ್ತಾರೆ ಏನ್ ಮಾಡ್ತಾರೆ ನಿಮಗೆ ಬಿಟ್ಟದ್ದು. ಗೃಹತ್ಯಾಗ ಮತ್ತ ಗುರುದರ್ಶನ ಅದೆಲ್ಲ ಸಾಧನೆಯ ಒಂದು ಭಾಗನೇ ಇದು. ನೀವೇನ್ ನಮ್ಮ ಮನೆಗೆ ಬಂದು ನಮಗೇನ್ ದೊಡ್ಡದು ಏನ್ ಉಪಕಾರ ಮಾಡೋದಿಲ್ಲ, ನಿಮ್ಮ ಸಾಧನೆಯ ಭಾಗ ಒಂದು ಭಾಗವಾಗಿಯೇ ನೀವು ಇದೆಲ್ಲ ಮಾಡಬೇಕಾಗ್ತದ. ಯಾತೆ ರಜೆ ದುಃಖ ಮೂಲ ಯಹ ರಾಜಕರೌ ನಿಜ ಕಾಜ ಕರಿ ವಿಚಾರ ಇಮ ಗೇಹತೆ ನಿಕಸ್ಯೋ ಭ್ರಾತ ಸಮಾಜ. ಯಾತೆ ಅಂದ್ರೆ ಆದ್ದರಿಂದ ನಾವಾದರೂ ಕೂಡ ಅಪ್ಪ ಹೆಂಗ ತ್ಯಾಗ ಮಾಡ್ಬೇಕಂತಲ್ಲ, ಮತ್ತೆ ನಾವು ಕೂಡ ಏನ್ ಮಾಡೋಣ, ದುಃಖ ಮೂಲ, ನಮಗೂ ಇದು ದುಃಖದ ಮೂಲನೇ ಅದ. ದುಃಖ ಮೂಲ, ದುಃಖಕ್ಕೆ ಕಾರಣವಾದ ಯಹ ಅಪ್ಪನಿಗಷ್ಟೇ ದುಃಖದ ಮೂಲ ಅದ ಈ ಜಗತ್ತು, ಮಕ್ಕಳಿಗಿಲ್ಲೇನು, ಮಕ್ಕಳಿಗೂ ದುಃಖ ಮೂಲ ಅದ, ನಾವಾದರೂ ಕೂಡ ಅಂತ ಶಬ್ದ ಯೂಸ್ ಮಾಡ್ತಾರ ಅವ್ರು. ಯಾತೆ ಈ ರಾಜ್ಯವನ್ನ ತ್ಯಾಗ ಮಾಡಿಬಿಡೋಣ. ಸದೈ ಕಾರಣ ದುಃಖ ಮೂಲ ಕಾರಣ ಯಹ ರಾಜ ತಜೈ ಯಾತೆ ತಜೈ. ಆದ್ದರಿಂದ ತಂದೆಗೆ ಯಾವಾಗಿದು ದುಃಖ ಮೂಲ ಅಂತ ಗೊತ್ತಾಗ್ಯದಂತಂದಲ್ಲ, ಇದು ನಮಗೂ ದುಃಖಕ್ಕೆ ಮೂಲ ಅದ. ಅದಕ್ಕೆ ದುಃಖ ಮೂಲ ಯಹ ರಾಜ ಕರವು ನಿಜ ಕಾಜ, ರಾಜಕರವು ಕಾಜ ಅಂದ್ರೆ ಕಾರ್ಯವನ್ನ ಕರವನ್ನು ಮಾಡಬೇಕೆಂದು ವಿಚಾರ ಕರಿ. ಅಂದ್ರೆ ಏನ್ ಮಾಡ್ಬಿಟ್ರು, ಈ ರಾಜ್ಯವನ್ನ ನಾವು ತ್ಯಾಗ ಮಾಡಮ, ಯಾಕಂದ್ರ ಇದು ತಂದೆಗೇನೆ ದುಃಖ ಮೂಲ ಅಂದ್ರೆ ಇದು ನಮಗ ದುಃಖ ಮೂಲನೇ ಆದ, ಅದಕ್ಕ ಇದನ್ನ ತ್ಯಾಗ ಮಾಡಿಬಿಡೋಣ ಅಂತೇಳಿ ಇವ್ರೇನ್ ಮಾಡಿದ್ರು, ನಿಜ ಕಾಜ ನಿಜವಾದ ಒಂದು ನಿರ್ಧಾರ ತಗೊಂಡ್ಬಿಟ್ರು. ಒಂದು ನಿಜ ನಿಜ ಅಂದ್ರೇನು, ಸ್ವರೂಪ ಸಾಕ್ಷಾತ್ಕಾರವೆಂಬ ಯಥಾರ್ಥವಾದ ಕಾರ್ಯವನ್ನ ಮಾಡೋಣ. ಗೊತ್ತಾಯ್ತಾ? ತಜೈ ರಾಜ, ಈ ರಾಜ್ಯವನ್ನ ತ್ಯಾಗ ಮಾಡೋಣ. ಯಾತೆ ದುಃಖ ಮೂಲ ಯಹ, ಯಾತೆ ತಜೈ ದುಃಖ ಮೂಲ ಯಹ ರಾಜ, ಇದು ಹಿಂಗ್ ತಿಳ್ಕೋಬೇಕು. ಯಾತೆ ಯಾತೆ ಅಂದ್ರೆ ತಂದೆಗೆ ದುಃಖ ಮೂಲವಾಗಿರುವಂತ ರಾಜ್ಯ ನಮಗೂ ದುಃಖ ಮೂಲನೇ ಇರ್ತದ. ಹಿಂಗಾಗಿ ಇದು ಯಾತ ತಜೈ ಅಂತಂದ್ರ ತ್ಯಾಗ ಮಾಡೋಣ. ದುಃಖ ಮೂಲ ಯಹ ರಾಜ, ದುಃಖ ಮೂಲಯ ರಾಜ್ಯ ಅಂದ್ರೆ ಈ ರಾಜ್ಯ ದುಃಖಕ್ಕೆ ಮೂಲವಾಗ್ಯದ, ಅದಕ್ಕೆ ನಾವು ಇದನ್ನ ತ್ಯಾಗ ಮಾಡೋಣ. ತಜ ಅಂದ್ರೆ ತ್ಯಾಗ, ತಜೈ ತಜೈ ಅಂತ ಅದಕ್ಕೆ. ಮುಂದೇನು? ಕರವು ನಿಜ ಕಾಜ. ಈಗೇನದ ಸ್ವರೂಪ ಸಾಕ್ಷಾತ್ಕಾರ ಸಾಧನೆ ಏನದಲ್ಲ, ಇವು ಮೂರೇ ಅಕ್ಷರ ನೀವು ಮಾಡೋದು ಸಾಧನೆ. ಕರವು ಮಾಡೋಣ, ನಿಜ ಅಂದ್ರೆ ಸತ್ಯವಾದಂತಹ ಸ್ವರೂಪದ ಸಾಕ್ಷಾತ್ಕಾರಕ್ಕಾಗಿ, ಬ್ರಹ್ಮ ಶುದ್ಧ ಬ್ರಹ್ಮ ಸ್ವರೂಪದ ಸಾಕ್ಷಾತ್ಕಾರಕ್ಕಾಗಿ ನೀವೇನು ಕಾಜ ಅಂದ್ರೆ ಕಾರ್ಯ, ಏನು ನೀವು ಸತ್ಕಾರ್ಯ ಮಾಡ್ತೀರಿ ಅದು ಒಂದೇ ನಿಜ ಕಾಜ, ಉಳಿದದ್ದೆಲ್ಲ ಅನಿಜ ಕಾಜ, ಎಲ್ಲ ಮಿಥ್ಯವಾದದ್ದು. ಕರವು ನಿಜ ಕಾಜ. ಕರಿ ವಿಚಾರ ಯಮ ಗೇಹತೆ. ಕರಿ ಅಂತಂದ್ರ ಭ್ರಾತ ಸಮಾಜ ಮೂರು ಬಂಧುಗಳು ಯಾರಿಗೂ ಹೇಳದೆ ಗೇಹತೆ ಅಂದ್ರೆ ಮನೆಯಿಂದ ಏನ್ ಮಾಡಿದ್ರು? ನಿಕಚೋ ಹೊರಟು ಹೋದರು ಮೂವರು. ಇದು ರಾಜ್ಯ ತಂದೆಗೆ ದುಃಖ ರೂಪ ಅಂದ್ರೆ ಇದು ನಮಗೂ ದುಃಖ ರೂಪನೇ ಅದ. ಹಿಂಗಾಗಿ ನಾವೇನ್ ಮಾಡಮು, ನಿಜವಾದಂತ ಒಂದು ಬ್ರಹ್ಮ ಸ್ವರೂಪದ ಸಾಕ್ಷಾತ್ಕಾರದ ಕೆಲಸ, ನಿಜವಾದ ಕೆಲಸ, ನಮ್ಮ ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೊಳಕ ಒಂದು ನಿಜವಾದ ಕೆಲಸ ಕರವು ನಿಜ ಕಾಜ ಎನ್ನುವ ಒಂದು ಉದ್ದೇಶ ಇಟ್ಟುಕೊಂಡು ಮೂರು ಭ್ರಾತಾ ಸಮಾಜ ಮೂವರು ಕೂಡಿ ಬ್ರದರ್ಸ್ ಏನ್ ಮಾಡ್ಬಿಡ್ತಾರ, ದೇಹತೆ ನಿಕಶೋ, ಯಾರಿಗೂ ಹೇಳಲಾರ್ದಂಗ ಮನೆಯಿಂದ ತ್ಯಾಗ ಮಾಡಿ ಹೋಗಿಬಿಟ್ರು. ಮಕ್ಕಳು ಮನೆ ಬಿಟ್ಟು ಆದ್ರೆ ಇಂಥ ಕಾರಣಕ್ಕೆ ಆದ್ರು ಅಂತಂದ್ರೆ ಅಂತ ತಂದೆ ತಾಯಿ ಸಾರ್ಥಕ, ಅವರ ಜನ್ಮ ಸಾರ್ಥಕ. 15ನೇ ದೋಹ. ಶಿಹು ಖೋಜತ ಸದ್ಗುರು ಚಲೆ ದಾರಿ ಮೋಚ ಹಿಯ ಕಾಮ ಅರ್ಥ ಸಹಿತ ಕಿಯ ತಾತಕೋ ಶುಭ ಸಂತತಿಯ ನಾಮ. ಎಷ್ಟು ಚಂದದ. ಹಿಯ ಅಂದ್ರೆ ಮನದಲ್ಲಿ, ಮೋಕ್ಷ ಮುಕ್ತಿಯ, ಕಾಮ ಅಂದ್ರೆ ಅಭಿಲಾಷೆಯನ್ನ, ತೀವ್ರವಾದ ಇಚ್ಛೆಯನ್ನ, ಮೋಕ್ಷವನ್ನ ಹೊಂದಬೇಕು ಅಂತ, ಧಾರಿ ಅಂದ್ರೆ ಧರಿಸಿಕೊಂಡು, ಇವು ಮೂವರು ಸಹೋದರರು ಮತ್ತೆ ಸದ್ಗುರುಗಳನ್ನ ಖೋಜತ ಶೋಧಿಸುತ್ತ ಚಲೇ. ಮೂವರು ಸಹೋದರರು ತಾವು ಮೋಕ್ಷವನ್ನ ಪಡ್ಕೋಬೇಕು, ಪರಮಾನಂದ ಪ್ರಾಪ್ತಿ, ಸರ್ವ ದುಃಖ ನಿವೃತ್ತಿ ರೂಪ ಮೋಕ್ಷವನ್ನು ಪಡ್ಕೋಬೇಕು ಅಂತೇಳಿ ಮೂವರು ಸಹೋದರರು ಸದ್ಗುರುವಿನ ಸಂಶೋಧನೆಯಲ್ಲಿ ನಡೆದರು, ಚಲಿಸಿದರು.
ಖೋಜತ ಕಿಹು ಖೋಜತ ಸದ್ಗುರು ಚಲೆ ದಾರಿ ಮೋಚಹಿಯ ಕಾಮ. ಮನಸ್ಸಿನೊಳಗ ಮೋಕ್ಷ ಪಡ್ಕೋಬೇಕು ಅನ್ನಂತ ಒಂದು ಅಪೇಕ್ಷೆಯನ್ನಿಟ್ಟುಕೊಂಡು ಸದ್ಗುರುಗಳನ್ನ ಹುಡುಕುತ್ತಾ ಖೋಜತ ಮಾಡ್ಕೋತ ಮೂರು ಸಹೋದರರು ಹೊರಗೆ ನಡೆದರು. ತಾತಕೋ ಅಂದ್ರ ತಂದೆಯ, ಅಂದ್ರ ಶುಭ ಸಂತತಿ ಎಂಬ ಹೆಸರು ಏನ್ ಇತ್ತಲ್ಲ, ಯಹ ನಾಮ, ಈ ಹೆಸರನ್ನ ಅರ್ಥ ಸಹಿತ ಸಾರ್ಥಕ ಕಿಯ. ಅರ್ಥ ಶುಭ ನಾಮ, ಶುಭ ಸಂತತಿ ಮಹಾರಾಜನ ಮಕ್ಕಳು ಅಂತೇಳಿ ಏನು ಹೆಸರಿತ್ತು, ಆ ಶುಭ ಸಂತತಿ ಎನ್ನುವ ಶಬ್ದಕ್ಕ ಅರ್ಥ ಸಹಿತವಾದಂತ ಕೆಲಸ ಮಾಡಿದರೆ ಇವರು. ಶುಭ ಅಂದ್ರೆ ಒಳ್ಳೆಯ ಸಂತತಿ, ಒಳ್ಳೆಯ ಸಂತಾನ ಯಾವನಿಗೆ ಇರುವುದೋ ಅವನಿಗೆ ಶುಭ ಸಂತತಿ ಅಂತಾರೆ. ಈ ಶುಭ ಸಂತತಿ ಅಂತ ಮಹಾರಾಜ ಏನ್ ಹೆಸರು ಇಟ್ಕೊಂಡಿದ್ದ, ಆ ಮಹಾರಾಜನ ಹೆಸರು ಈ ಮೂರು ಜನ ಮಕ್ಕಳು ಸಾರ್ಥಕ ಮಾಡಿದರು. ಇವ್ರಿಗೇನಂತಾರ? ಎಂತದು? ಸದ್ಬುದ್ಧಿ ನಿಧಿ ಅಂತಾರೆ ಇಂಥವ್ರಿಗೆ. ಸದ್ಬುದ್ಧಿ ನಿಧಿ. ಇಂಥ ಮಕ್ಕಳು ಬಹಳ.